ಅವರೇ, ನಮ್ಮ ಪಿ ಎಲ್ ಡಿ ಬ್ಯಾಂಕ್ ಅಧ್ಯಕ್ಷರಾದಂಥ ಆರ್ ಆರ್ ರಾಘವೇಂದ್ರಣ್ಣವರೇ, ಮಂಜಣ್ಣನವರೇ, ಆಮೇಲೆ ಶ್ರೀಧರಣ್ಣನವರೇ, ಅರವಿಂದಣ್ಣನವರೇ, ಸೂರಸಾಬಣ್ಣನವರೇ, ಎಲ್ಲರೂ ಈ ವೇದಿಕೆ ಮೇಲೆ ಇರುವಂಥ ಎಲ್ಲರೂ, ಆಮೇಲೆ ಪತ್ರಕಾ ಮಿತ್ರರವರೇ, ವೇದಿಕೆ ಮುಂಭಾಗದಲ್ಲಿರುವಂಥ ಎಲ್ಲ ನಮ್ಮ ಕಾಂಗ್ರೆಸ್ ಮುಖಂಡರೇ, ನನಗೆ ಲಾಸ್ಟ್ ಎಲೆಕ್ಷನಲ್ಲಿ ಸುಮಾರು ಅರವತ್ತೆಂಟು ಸಾವಿರ ಮತಗಳಿಂದ ಹಾಕಿದ್ರ. ಆ ವಿಶ್ವಾಸವನ್ನು ಮುಂದಿನ ದಿನಗಳನ್ನು ಉಳಿಸ್ಕೊಂಡು ಹೋಗ್ಬೇಕು. ನಿಮಗೆ ಅರವತ್ತೆಂಟು ಸಾವಿರ ಓಟ್ಗಳಾಗಿದ್ದಕ್ಕೆ ಫಸ್ಟ್ ಒಂದನೇದಾಗಿ ನಿಮಗೆ ಕೃತಜ್ಞತೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಇವತ್ತು ಇಲ್ಲಿ ಬಂದಿರುವ ಉದ್ದೇಶ ಏನಂದರೆ, ಈ ಹಿಂದೆ ಆಗಿರುವಂಥ ತಪ್ಪುಗಳನ್ನು ಸರಿಪಡಿಸ್ಕೊಂಡು ನಮ್ಮ ಕೊತ್ತೂರು ಮಂಜಣ್ಣನವರ ಆಶೀರ್ವಾದದೊಂದಿಗೆ ಮತ್ತು ಸಪೋರ್ಟ್ದೊಂದಿಗೆ ಮುಂದೆ ಪಕ್ಷವನ್ನು ಬಲಪಡಿಸೋಕ್ಕೆ ನಾವು ಬಂದಿದ್ದೀವಿ. ನಾವು ಪಕ್ಷವನ್ನು ಬಲಪಡಿಸಬೇಕಾದ್ರೆ ನಿಮ್ಮ ಸಲಹೆಗಳು ಬೇಕಾಗುತ್ತೆ. ಎಲ್ಲಾನು ನಮಗೆ ಗೊತ್ತಾಗಲ್ಲ, ಯಾಕಂದರೆ ಲೋ ನಾವು ಅದನ್ನು ನಾವು ವಿಶ್ವಾಸಕ್ಕೆ ತಗೊಂಡು ಮುಂದೆ ಪಕ್ಷವನ್ನು ಬೆಳೆಸ ಬೆಳೆಸ್ಬೇಕು. ಬೆಳೆಸಿದ್ರೆ ನಮಗೆ ಆವಾಗ ಸರೋಗುತ್ತೆ. ಇಲ್ಲ ನಿಮ್ಮ ಸಲಹೆಗಳನ್ನು ತಗೊಳ್ತೀರಾ, ನಾವು ಏಕಾಏಕಿ ನಮ್ಮ ನಮ್ಮಷ್ಟಕ್ಕೆ ನಾವೇ ಏನೋ ಕಾರ್ಯಕ್ರಮಗಳನ್ನು ರೂಪಿಸ್ಕೊಂಡ್ರೆ ಅದು ಪ್ರಾಬ್ಲಮ್ ಆಗುತ್ತೆ ಅಂತ ಹೇಳ್ಬಿಟ್ಟು ನಿಮ್ಮ ಗ್ರಾಮ ಮಟ್ಟದಲ್ಲಿ, ಈಗ ಪಂಚಾಯತ್ ಮಟ್ಟದಲ್ಲಿ, ನೆಕ್ಸ್ಟ್ ಗ್ರಾಮ ಮಟ್ಟದಲ್ಲಾಗಲಿ ಇಲ್ಲ ಬೂತ್ ಮಟ್ಟದಲ್ಲಾಗಲಿ ಮಾಡೋಕ್ಕೆ ಪ್ಲಾನ್ ಮಾಡ್ತೀವಿ. ಈಗ ಪಂಚಾಯತ್ ಮಟ್ಟದಲ್ಲಿ ನಮ್ಮ ಹಿರಿಯರೆಲ್ಲ ಮುಖಂಡರೆಲ್ಲ ಪ್ಲಾನ್ ಮಾಡಿದ್ದಾರೆ. ನಿಮ್ಮ ಸಲಹೆಗಳನ್ನು ನಾವು ತಗೊಂಡು ಪಕ್ಷವನ್ನು ಮುನ್ನಡೆಸಬೇಕಂತ ಹೇಳ್ಬಿಟ್ಟು ಬಂದಿದ್ದೀವಿ. ಮುಂದೆ ನಮಗೆ ಈಗ ಎಂ ಪಿ ಎಲೆಕ್ಷನ್ ಇದೆ, next Z Z P and T P S election ಬರ್ತಾ ಇದೆ. ಈಗ ನಿಮ್ಮ ಬೂತ್ಗಳಲ್ಲಿ ಎಲ್ಲೆಲ್ಲಿ ಕಡಿಮೆ ಬಂದಿದೆಯೋ ಈ ಎಲೆಕ್ಷನಲ್ಲಿ ಅದನ್ನು ನೀವು ನಿಮ್ಗೆ ಗೊತ್ತಿರುತ್ತೆ, ಎಲ್ಲೆಲ್ಲಿ ಕಡಿಮೆ ಬಂದಿದೆಯೋ ಈಗಾಗಲೇ ನಿಮ್ಗೆ ಗೊತ್ತಿರುತ್ತೆ. ಅದನ್ನು ಸರಿಪಡಿಸ್ಕೊಂಡು ಮುಂದಿನ ಎಲೆಕ್ಷನ್ಗಳಲ್ಲಿ ಈಗಿರುವ ಕಾರ್ಯಕರ್ತರನ್ನು ಕಾಪಾಡಿಕೊಂಡು ಇನ್ನು ಬರುವವರು ಯಾರಾದರೂ ಇದ್ದರೆ ಅವ್ರನ್ನು ಕರೆಸ್ಕೊಂಡು ನೆಕ್ಸ್ಟ್ ಎಲೆಕ್ಷನ್ಗಳಲ್ಲಿ ಯಾವ ಬೂತಲ್ಲಿ ಕಡಿಮೆ ಬಂದಿದೆಯೋ ಅದನ್ನೆಲ್ಲ ಸರಿಪಡಿಸ್ಕೊಂಡು ಮುಂದಿನ ಎಲೆಕ್ಷನ್ಗಳಲ್ಲಿ ಓಟ್ಗಳು ಜಾಸ್ತಿ ಬರಬೇಕಂತ ನೀವು ಈಗಲಿಂದಾನೇ ಪಕ್ಷವನ್ನು ಸಂಘಟಿಸ ಸಂಘಟಿಸ್ಕೋಬೇಕು. ಎಲ್ಲರನ್ನೂ ವಿಶ್ವಾಸಕ್ಕೆ ತಗೋಬೇಕು, ಎಲ್ಲ ಕಮ್ಯುನಿಟಿಯವ್ರನ್ನ. ಆಮೇಲೆ ಮಹಿಳಾ ಕಾಂಗ್ರೆಸ್ ಕಾರ್ಯಕರ್ತರನ್ನು ನೆಕ್ಸ್ಟು ಎಲ್ಲಾದರೂ ಪಂಚಾಯತ್ಗೆ ಹೋದಾಗ, ಬೇರೆ ಪಂಚಾಯತ್ಗೆ ಹೋದಾಗ ಮಹಿಳೆಯರನ್ನು ಸ್ವಲ್ಪ ವಿಶ್ವಾಸಕ್ಕೆ ತಗೊಳ್ಳಿ. ಅದ ಈ ಸಂದರ್ಭದಲ್ಲಿ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. ಮಹಿಳಾ ಕಾಂಗ್ರೆಸ್ ಅವರನ್ನು ಸ್ವಲ್ಪ ಕಾರ್ಯಕರ್ತರನ್ನು ಸ್ವಲ್ಪ ವಿಶ್ವಾಸಕ್ಕೆ ತಗೊಂಡು ಮುಂದೆ ಹೋಗೋಣ. ಈಗ ನೆಕ್ಸ್ಟು, ಈಗ ನಾನು ನಮ್ಮ ಮಂಜಣ್ಣ ಅವರ ಡೈರೆಕ್ಷನ್ ಏನ್ ಕೊಡ್ತಾರೆ ಆ ಡೈರೆಕ್ಷನ್ ಮೇಲೆ ಹೋಗ್ತಾ ಇದ್ದೀನಿ. ನನ್ಗೆಲ್ಲಾನು ಸಪೋರ್ಟ್ ಸಿಗ್ತಾ ಇದೆ ಸರ್ಕಾರದಲ್ಲಿ. ಎಲ್ಲ ರೀತಿಯೂ ನನಗೆ ಸಿ ಎಂ ಹತ್ರ ಆಗಲಿ, ಡೆಪ್ಯೂಟಿ ಸಿ ಎಂ ಹತ್ರ ಆಗಲಿ, ಎಲ್ಲ ಮಿನಿಸ್ಟರ್ಗಳ ಹತ್ರ ಆಗಲಿ, ಯಾವುದೇ ಕೆಲಸಗಳಿದ್ರು ನನ್ನ ಕರ್ಕೊಂಡೋಗಿ ಎಲ್ಲ ಪರಿಚಯ ಮಾಡಿ ಎಲ್ಲ ಕೆಲಸಗಳು ಮಾಡಿಕೊಡಿ ಅಂತ ಹೇಳ್ತಾ ಇದ್ದಾರೆ. ಆದರೆ ನನಗೆ ದೊಡ್ಡ ದೊಡ್ಡ ಕೆಲಸಗಳು ಮಾಡೋಕ್ಕಾಗಲಿಲ್ಲ ಅಂತಂದ್ರು, ಯಾಕಂದ್ರೆ ನಮಗೆ ನಾವು ಎಮ್ ಎಲ್ ಎ ಅಲ್ಲ, ಒಂದು ಚಿಕ್ಕ ಚಿಕ್ಕ ಕೆಲಸಗಳು ಮಾಡ್ಬೋದು. ಆ ಚಿಕ್ಕ ಚಿಕ್ಕ ಕೆಲಸಗಳು ಮಾಡಬೇಕಾದ್ರೆ ನೀವು ನಮಗೆ ಅವೈಲೇಬಲ್ ಸಿಗಲ್ಲ ಅಂತ ನೀವು ನಿಮ್ಮಲ್ಲಿ ಥಿಂಕ್ ಇರ್ಬೋದು. ಅದಕ್ಕೋಸ್ಕರ ನಮ್ಮ ಅಧ್ಯಕ್ಷರು ಮತ್ತು ಮುಖಂಡರೆಲ್ಲ ಸೇರ್ಕೊಂಡು ಒಂದು ಆಫೀಸನ್ನ ಗುರ್ತು ಮಾಡಿದ್ದಾರೆ. ಎಲ್ಲಿ ನಮ್ಮ ಬಾಲಾಜಿ ಭವನ ಹಿಂದ್ಗಡೆ ಒಂದು ಆಫೀಸನ್ನ ನಿನ್ನೆ ಈ ಒಂದು ಒಂದು ತಿಂಗಳಿಂದ ಹುಡುಕಿ ಈಗ ಒಂದು ನಿನ್ನೆ ಅಂತ ಫೈನಲ್ ಮಾಡಿದ್ದಾರೆ. ನಿನ್ನೆ ಕಾಂಗ್ರೆಸ್ ಕಚೇರಿ ಒಂದು ನಮ್ಮ ತಾಲೂಕು ಕಾಂಗ್ರೆಸ್ ಕಚೇರಿ ಮಾಡಲು ಒಂದು ಮನೆಯನ್ನು ಗುರುತು ಮಾಡಿದ್ದಾರೆ. ಅದು ಮುಂದಿನ ದಿನಗಳಲ್ಲಿ ನಮ್ಮ ಮಿನಿಸ್ಟರ್ಗಳ ಡೇಟು, ನಮ್ಮ ಕೊತ್ತೂರು ಮಂಜಣ್ಣವರ ಡೇಟು, ನಮ್ಮ ಎಲ್ಲ ಕಾರ್ಯಕರ್ತರಿಗೂ ಅನುಕೂಲವಾಗುವಂಥ ಡೇಟು ಯಾವುದಾದ್ರೂ ಒಂದು ಡೇಟನ್ನು ನಿಗದಿಪಡಿಸಿ ಒಂದು ಕಾಂಗ್ರೆಸ್ ಕಾರ್ಯಕರ್ತರ ಸಭೆ ಮಾಡಿ ಒಂದು ಆಫೀಸ್ ಮಾಡಲು ಎಲ್ಲ ನಮ್ಮ ಮುಖಂಡರು ತೀರ್ಮಾನ ತಗೊಂಡಿದ್ದಾರೆ. ಇನ್ನೂ ಡೇಟು ನಿರ್ಧಾರ ಮಾಡಿಲ್ಲ. ಅದು ಮುಂದಿನ ದಿನಗಳಲ್ಲಿ ಎಲ್ಲ ನಮ್ಮ ಮುಖಂಡರೆಲ್ಲ ಸೇರಿಕೊಂಡು ಅಲ್ಲಿ ನಿರ್ಧಾರ ಮಾಡ್ತಾರೆ. ಅಲ್ಲಿ ನಾವು ಕಾಂಗ್ರೆಸ್ ಆಫೀಸ್ ಮಾಡ್ತೀವಿ. ಆ ಕಾಂಗ್ರೆಸ್ ಆಫೀಸಲ್ಲಿ ಈಗ ಇವ್ರು ಹೇಳಿದ್ರು ಒಂದು ಏನೋ ಒಂದು ನಮ್ದು ಅಮೌಂಟ್ ಬರ್ತಾ ಇಲ್ಲ ಅಂತ ಹೇಳಿದ್ರು. ಅಂತ ಚಿಕ್ಕ ಚಿಕ್ಕ ಪ್ರಾಬ್ಲಮ್ ನಮ್ಮ ಗ್ಯಾರಂಟಿಗಳಿದೆ. ನಮ್ಮ ಗ್ಯಾರಂಟಿಗಳನ್ನ ನೀವು ಮುಂದೆ ಇಟ್ಕೊಂಡು ಪಕ್ಷವನ್ನು ಬಲಪಡಿಸಬೇಕಾದ್ರೆ ಕೆಲವು ಸಣ್ಣ ಸಣ್ಣ ಸಮಸ್ಯೆಗಳು ಅವ್ರು ಹೇಳ್ದಂಗೆ ಬರ್ತಾ ಇರ್ಬೋದು. ಅದನ್ನು ಸರಿಪಡಿಸಲು ಈ ಅಕಸ್ಮಾತ್ ನಿಮ್ಗೆ ನಾಲೆಡ್ಜ್ ಇಲ್ಲ ಅಂತಂದ್ರೂ ಅದಕ್ಕೆ ಅಂತ ಹುಡುಗರನ್ನ ನಾವು ಆಫೀಸ್ ಸ್ಟಾಫನ್ನ ಇಡಕ್ಕೆ, ಆ ಆಫೀಸಲ್ಲಿ ಆಫೀಸ್ ಸ್ಟಾಫನ್ನ ಇಡಕ್ಕೇನು ನಾವು ಪ್ಲಾನ್ ಮಾಡ್ಕೊಂಡು ನಮ್ಮ ಮುಖಂಡರು ಎಲ್ಲ ಪ್ಲಾನ್ ಮಾಡ್ಕೊಂಡಿದ್ದಾರೆ. ಅದನ್ನ ಆ ರೂಪುರೇಷೆಗಳನ್ನ ಎಲ್ಲ ಮುಖಂಡರು ಪ್ಲಾನ್ ಮಾಡ್ಕೊಂಡು ಅದು ಹೋಬಳಿ ಮಟ್ಟದಲ್ಲಿ ಪ್ಲಾನ್ ಮಾಡ್ತಾರಾ ಇಲ್ಲ ಆಫೀಸಲ್ಲೇ ಇಷ್ಟು ಜನ ಅಂತ ಹೇಳ್ಬಿಟ್ಟು ಸ್ಟಾಫ್ ಮಾಡ್ತಾರಾ ಅಂತ ಅದನ್ನ ಇನ್ನೂ ನನ್ನ ಅವ್ರಿಗೂ ಬಂದಿಲ್ಲ. ಅದು ಅವರು ನಿರ್ಧರಿಸ್ತಾರೆ, ಮುಂದಿನ ದಿನಗಳಲ್ಲಿ ನಿರ್ಧರಿಸ್ತಾರೆ. ಅದೆಲ್ಲ ಪ್ಲಾನ್ ಮಾಡ್ಕೊಂಡು ಎಲ್ರಿಗೂ ಅವೈಲೇಬಲ್ ಆದಂಗೆ ಎಲ್ರಿಗೂ ಏನೇ ಸಮಸ್ಯೆಗಳಿದ್ರು ನಮ್ಮ ತಾಲೂಕು ಕಚೇರಿಯಲ್ಲಿ ನಿಮ್ಮ ಸಮಸ್ಯೆಗಳು ಬಂದು ಅಲ್ಲಿ ಹೇಳ್ಬೋದು, ಇಲ್ಲ ಲಿಖಿತವಾಗಿ ದೂರು ಕೊಡ್ಬೋದು. ಏನಾದರೂ ಸಮಸ್ಯೆಗಳಿದ್ದೆ ಅದು ನಮ್ಮ ನಮ್ಮ ಸ್ಟಾಫ್ ಮುಖಾಂತರ ಅದನ್ನು ನಿಮಗೆ ಕ್ಲಿಯರ್ ಮಾಡ್ಕೊಳ್ಳೋಕ್ಕೂ ನಾವು ಎಲ್ಲ ಸ್ಟಾಫ್ಗೆ ಆಫೀಸ್ ಅವ್ರಿಗೆ ನಮ್ಮ ಗೌರ್ಮೆಂಟ್ ಆಫೀಸ್ಗಳಲ್ಲಿ ಏನಾದರೂ ಸಣ್ಣ ಪುಟ್ಟ ಸಮಸ್ಯೆಗಳಿದ್ರು ನಾವೇ ಖುದ್ದು ಈಗ ಆಲ್ರೆಡಿ ಫೋನ್ ಮಾಡಿ ಹೇಳ್ತಾ ಇದ್ದೀವಿ. ಅವ್ರನ್ನೆಲ್ಲ ವಿಶ್ವಾಸಕ್ಕೆ ತಗೊಂಡಿದ್ದೀವಿ. ಎಲ್ಲ ಟ್ರಾನ್ಸ್ಫರ್ಸು ಅದು ಇದು ನಮಗೆ ಸ್ವಲ್ಪ ಅವಕಾಶ ಕೊಟ್ಟಿದ್ದಾರೆ. ಎಲ್ಲ ಟ್ರಾನ್ಸ್ಫರ್ಸ್ಗೂ ನಮಗೆ ಅನುಕೂಲವಾದಂಗೆ ನಮಗೆ ಅಲ್ಲ, ಎಲ್ಲ ಕಾರ್ಯಕರ್ತರಿಗೂ ಮತ್ತು ಸಮಾಜಕ್ಕೆ ಚೆನ್ನಾಗಿ ಕೆಲಸ ಮಾಡೋರ್ಗೆ ಅಂತ ಅಂಥವ್ರನ್ನ ಸ್ಟಾಫ್ನ ತಗೊಂಡು ಕೆಲಸ ಮಾಡಲಿ ಅನ್ನೋ ಉದ್ದೇಶದಿಂದ ನಮಗೊಂದು ಅವಕಾಶ ಕೊಟ್ಟಿದ್ದಾರೆ. ಅದನ್ನೆಲ್ಲ ನಾವು ಯಾರಾದರೂ ಅಕಸ್ಮಾತ್ ಕಾರ್ಯಕರ್ತರಿಗೆ ಸ್ಪಂದಿಸಲಿಲ್ಲ ಅಂತಂದ್ರೆ ಅಂಥವ್ರನ್ನ ತೆಗೆದು ರೆಕ್ಟಿಫೈ ಮಾಡ್ತಾ ಇದ್ದೀವಿ. ಸ್ವಲ್ಪ ಸ್ವಲ್ಪ ನಾವು ಮಾಡಿದ್ದೀವಿ, ಇನ್ನೂ ಸ್ವಲ್ಪ ಮಾಡೋದಿದೆ. ಒಂದೇ ಸಲ ನಾವು ಮಾಡೋಕ್ಕಾಗಲಿಲ್ಲ ಅಂತಂದ್ರು ಮುಂದಿನ ದಿನಗಳಲ್ಲಿ ಹಂತ ಹಂತವಾಗಿ ಅದನ್ನು ರೆಕ್ಟಿಫೈ ಮಾಡ್ಕೊಂಡು ಹೋಗ್ತೀವಿ. ಹಾಗೆ ಇನ್ನೂ ಏನಾದರೂ ಸಮಸ್ಯೆಗಳಿದ್ರು ನೇರವಾಗಿ ಮಾತಾಡ್ಬೋದು. ನಾನು ಇಲ್ಲ ಒಂದು ಮನೆ ಕಟ್ಟಕ್ಕೂ ಪ್ಲಾನ್ ಮಾಡ್ಕೊಂಡಿದ್ದೀನಿ. ನಮ್ಮ ನೀಲ್ಕಂಠನವರು ಒಂದು ಜಾಗವನ್ನು ಹೇಳಿದ್ದಾರೆ.
ಮುಂದಿನ ದಿನಗಳಲ್ಲಿ ಈ ವರ್ಷದಲ್ಲೇ ಜ- ಏನಿಲ್ಲ, ಇಲ್ಲೇ ನಾನು ಇರ್ತೀನಿ, ಎಲ್ಲೂ ಹೋಗಲ್ಲ. ನಿಮ್ಗೆ ಈಗ ಸದ್ಯಕ್ಕೆ ನನಗೆ ಇಲ್ಲಿ ಮನೆಯಲ್ಲದೆ ಇರೋದಕ್ಕೋಸ್ಕರ ಆಫೀಸ್ ತಾಲೂಕು ಕಚೇರಿ ಇರ್ತೀವಿ. ನಮ್ಮ ಎಲ್ಲ ಮುಖಂಡರು ಇರ್ತಾರೆ, ನಾನು ಇರ್ತೀನಿ. ನಾನು ನೀವು ಡೈರೆಕ್ಟಾಗಿ ಫೋನಲ್ಲಿ ಮಾತಾಡ್ಬೋದು. ಪಕ್ಷವನ್ನು ಇನ್ನೂ ನಿಮ್ಮ ಡೈರೆಕ್ಷನಲ್ಲಿ ನಾನು ಸಂಘಟನೆ ಮಾಡೋಕ್ಕೆ ನಾನು ತಯಾರಿದ್ದೀನಿ. ಮುಂದಿನ ದಿನಗಳಲ್ಲೂ ವಿಲೇಜ್ ಮಟ್ಟದಲ್ಲಿ ಹೋಗೋಕ್ಕೂ ತಯಾರಿದ್ದೀನಿ. ಏನೇನು ತಪ್ಪುಗಳಾಗಿದೆಯೋ ಅದನ್ನು ಸರಿ ಮಾಡಿಸ್ ಮಾಡಿಸ್ಕೊಂಡು ನಿಮ್ಮ ಎಲ್ಲರ ಆಶೀರ್ವಾದದೊಂದಿಗೆ, ನಿಮ್ಮ ಎಲ್ಲರ ಸಪೋರ್ಟ್ದೊಂದಿಗೆ ನಾನು ಮುಂದೆ ಪಕ್ಷವನ್ನು ಬಲಪಡಿಸಿ ನಮ್ಮ ಎಂ ಪಿ ಎಲೆಕ್ಷನ್ಗೂ ಆಮೇಲೆ ತಾಲೂಕು ಪಂಚಾಯತ್ಗೂ ನಮ್ಮ ಅಭ್ಯರ್ಥಿಗಳನ್ನು ಗೆಲ್ಲಿಸ್ಕೊಡಕ್ಕೂ ಮುಂದಿನ ದಿನಗಳಲ್ಲೂ ನಾನು ಇಲ್ಲಿ ಎಮ್ ಎಲ್ ಎ ಆಗಕ್ಕೂ ಪಕ್ಷವನ್ನು ಬಲಪಡಿಸಬೇಕಾಗಿ ತಮ್ಮಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀನಿ. ಜೈ ಹಿಂದ್, ಜೈ ಕಾಂಗ್ರೆಸ್.
ಜೈ ಬಲ ಭಾರತ್ ಮಾತಾ ಕೆ, ಕಾಂಗ್ರೆಸ್ ಪಾರ್ಟಿ ಕೆ, ಕೊತ್ತೂರು ಮಂಜುನಾಥ್ ಕೆ.